ರಂಗಸಮುದ್ರ ಸಿನಿಮಾ ನೋಡಿದ್ವಿ, ಹೇಗೆ ಅನಿಸ್ತು ಸರ್?
ಈಗಷ್ಟೇ ರಂಗಸಮುದ್ರ ಸಿನಿಮಾ ನೋಡ್ಕೊಂಡು ಬಂದ್ವಿ. ಫ್ಯಾಮಿಲಿ ಸಮೇತ ಬಂದಿದ್ವಿ. ಒಂದೊಳ್ಳೆ ಸಿನಿಮಾ. ರಾಜ್ಕುಮಾರ್ ಅಸ್ಕಿ ಅವರು ತುಂಬ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಡೈಲಾಗ್ಸ್ ಆಗಿರ್ಬೋದು, ಮೊದಲನೇ ಸಿನಿಮಾ ಅಂತ ಅನ್ಸೋದಿಲ್ಲ, ಅಷ್ಟೊಂದು ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಕಟ್ಕೊಟ್ಟಿದ್ದಾರೆ. ನಾನು ಆಗಲೇ ಮಾತಾಡ್ತಾ ಹೇಳ್ತಾ ಇದ್ದೆ, ನಮಗೆ ಯಾವುದು ನಿಜವಾದ ಸಂಪತ್ತು ಅಂತ ಹೇಳಿದ್ರೆ ನಮ್ಮ ವಿದ್ಯೆ. ನಮ್ಮ ಹತ್ರ ಎಷ್ಟೇ ದುಡ್ಡಿರ್ಬೋದು, ಐಶ್ವರ್ಯ ಅಂತಸ್ತೇನೇ ಇದ್ರೂ ಕೂಡ ನಾವು ದೊಡ್ಡವರಾಗೋದು ವಿದ್ಯೆ ಇದ್ದಾಗ ಮಾತ್ರ. ಸೊ ಆ ವಿದ್ಯೆಯ ಮಹತ್ವವನ್ನು ಸಾರುವಂಥ ಒಂದು ಸಿನಿಮಾ ಅದ್ಭುತವಾಗಿ ಮೂಡಿಬಂದಿದೆ. ಆ್ಯಂಡ್ ಯಾವುದೋ ಒಂದೇನೋ ಒಂದು ಸಂದೇಶ ಕೊಡೋದಕ್ಕೆ ಒಂದು ಡಾಕ್ಯುಮೆಂಟ್ರಿ ಅಂತ ಹೇಳಿ ಅನ್ಸೋದಿಲ್ಲ, ಇದೊಂದು ಅಪ್ಪಟವಾದಂಥ ಸಿನಿಮ್ಯಾಟಿಕ್ ಫೀಲ್ ಕೊಡುವಂಥ ಒಂದು ಸಿನಿಮಾ ಇದು. ಅದು ಒಂದು ಹಳ್ಳಿ ಬ್ಯಾಕ್ ಡ್ರಾಪ್ ಇಟ್ಕೊಂಡು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ನಾವಂತೂ. ಆರಂಭದಲ್ಲಿ ನಗ್ತಾ ನಗ್ತಾ ಹಾಗೇ ಸಿನಿಮಾ ತಗೊಂಡು ಹೋಗಿ ಕೊನೆಗೆ ಎಲ್ಲರನ್ನೂ ಅಳಿಸಿದೆ. ನಾವು ಒತ್ವಿ ಇನ್ಫ್ಯಾಕ್ಟ್ ಕೊನೆಯ ಸೀನ್ಗಳಲ್ಲಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಆರ್ಟಿಸ್ಟ್ಗಳೆಲ್ಲರೂ ಕೂಡ, ರಂಗಾಯಣ ರಘು ಸರ್ ಅಂತೂ ಅದ್ಭುತವಾಗಿ ನಟಿಸಿದ್ದಾರೆ. ಆ್ಯಂಡ್ ಚಿಕ್ಕ ಪುಟಾಣಿಗಳು ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ಎಲ್ಲರೂ ಆ್ಯಕ್ಟಿಂಗ್ ಚೆನ್ನಾಗಿದೆ, ಸಿನಿಮಾ ತುಂಬ ಚೆನ್ನಾಗಿದೆ, ನಿರ್ದೇಶನ ಚೆನ್ನಾಗಿದೆ, ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿದೆ, ಡೈರೆಕ್ಷನ್ಸ್ ಚೆನ್ನಾಗಿದೆ, BGM ಚೆನ್ನಾಗಿದೆ, ಸಿನಿಮಾಟೋಗ್ರಫಿ ಚೆನ್ನಾಗಿದೆ.
ಆಫ್ಟರ್ ಅಲ್ಲ, ಓವರ್ ಆಲ್ ಒಂದು ಬೆಸ್ಟ್ ಮೂವಿ.
ಎಸ್, ಒಂದು ಟೋಟಲ್ ಪ್ಯಾಕೇಜ್, ಒಂದು ಅಪ್ಪಟವಾದಂಥ ಒಂದು ದೇಸಿ ಸಿನಿಮಾ. ಇತ್ತೀಚಿನ ದಿನಗಳಲ್ಲಿ ಕನ್ನಡದಲ್ಲಿ ಇಂಥ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇರೋದು ನಿಜಕ್ಕೂ ಖುಷಿ ಅನ್ಸುತ್ತೆ. ಒಂದಷ್ಟು ದಿನಗಳೆಲ್ಲ ಅನಿಸೋದು ಎಲ್ಲಪ್ಪ ಸಿನಿಮಾಗಳೇ ಇಲ್ವಲ್ಲ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಅಂತ. ಬಟ್ ತುಂಬ ಚೆನ್ನಾಗಿ.
ಕಂಟೆಂಟ್ ಓರಿಯೆಂಟೆಡ್ ಚಿತ್ರಗಳು ಬರ್ತಾ ಇದೆ ಈಗೆಲ್ಲ.
ಹೌದು,
ಸೊ ಸ್ಕೂಲ್ ಎಲ್ಲ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ನಾವೆಲ್ಲ ಅಂದ್ರೆ ನಮ್ಮ ಜನ್ರೇಷನ್ ಅವ್ರು ಏನಾದ್ರೂ ಈ ಮೂವಿ ನೋಡಿದ್ರೆ ನಮ್ಮ ಸ್ಕೂಲ್ ಲೈಫ್ ಹೆಂಗಿತ್ತು, ನಮಗೆ ಟೀಚರ್ಸ್ ಎಲ್ಲ ಬೆತ್ತ ತಗೊಂಡು ಯಾವ ರೀತಿ ಹೊಡಿತಾ ಇದ್ರು. ಸೊ ಈಗಿನ ಮಕ್ಕಳಿಗಂತೂ ಅದು ಗೊತ್ತೇ ಇಲ್ಲ, ಹೊಡೆಯೋ ಕಾನ್ಸೆಪ್ಟೇ ಇಲ್ವಲ್ಲ. ಸೊ ನಾವೆಲ್ಲ ಸಖತ್ ಎಂಜಾಯ್ ಮಾಡಿದ್ವಿ. ಸೊ ಪೇರೆಂಟ್ಸ್ಗೆ ನಾವು ಒಂದು ಕೇಳ್ಕೊಳ್ಳೋದಂದ್ರೆ, ನೀವು ಪ್ಲೀಸ್ ಬನ್ನಿ, ರಂಗಸಮುದ್ರ ಚಿತ್ರ ನೋಡಿ. ಸೊ ನೀವು ನಿಮ್ಮ ಚೈಲ್ಡ್ಹುಡ್ನ ಫುಲ್ ನೀವು ರೀಕಾಲ್ ಮಾಡ್ಕೋತೀರಾ ಅಂತ ಹೇಳಕ್ ಇಷ್ಟಪಡ್ತೀವಿ.
ನಿನಗೆ ಇಷ್ಟ ಆಯ್ತಾ ಸಿನಿಮಾ?
ನಿಮ್ಗೆ ಇಷ್ಟ ಆಯ್ತಾ?
ನಂಗೆ ತುಂಬ ಇಷ್ಟ ಆಯ್ತು.
ಏನ್ ಇಷ್ಟ ಆಯ್ತು ಅದರಲ್ಲಿ?
ಆಕ್ಟಿಂಗ್.
ಯಾರ್ದು?
ಅಂಕಲ್.
ರಂಗಾಯಣ ರಘು ಸರ.
ರಂಗಾಯಣ ರಘು ತುಂಬ ಚೆನ್ನಾಗಿದೆ ಸಿನಿಮಾ. ಎಲ್ಲರೂ ನಾನು ಅಪೀಲ್ ಮಾಡೋದಷ್ಟೇ, ಎಲ್ಲರೂ ಫ್ಯಾಮಿಲಿ ಸಮೇತ ಬನ್ನಿ, ಥಿಯೇಟರ್ನಲ್ಲಿ ಸಿನಿಮಾ ನೋಡಿ, ಒಂದೊಳ್ಳೆ ಫೀಲ್ ಕೊಡುತ್ತೆ cinema and message oriented cinema.
Sir, ಇನ್ನು ನಿಮ್ಮ ಬಗ್ಗೆ ಕೇಳೋದಾದ್ರೆ ಸರ್, ಅಂದ್ರೆ ನೀವು bigg boss ಹೊರಗಡೆಯಿಂದ ಬಂದ್ಮೇಲೆ ಎಲ್ಲೋ ಒಂದ್ ಕಡೆ ಸಿನಿಮಾದಲ್ಲಿ ಜಾಸ್ತಿ ಬ್ಯುಸಿ ಆಗ್ತಾರೆ rehman ಅವರು ಅಂತ ಅನ್ಕೊಂಡಿದ್ದು, ಸ್ವಲ್ಪ ಯಾಕೋ ದೂರ ಉಳಿತಾ ಇದಾರೆ ಅಂತ ಅನಿಸ್ತಾ ಇದೆ, ಯಾಕೆ?
ಕರೆಕ್ಟ್ ಸರ್, ಹೇಳ್ತಾರಲ್ಲ ಸಿನಿಮಾ ಅನ್ನೋದು ಒಂದು ದೊಡ್ಡ ಸಮುದ್ರ ಇದ್ದಂಗೆ. ನಾವು ಆ ಸಮುದ್ರದಲ್ಲಿ ಈಜೋಣ ಅಂತೇಳಿ ಹೋಗ್ಬೋದು, ಬಟ್ ಆ ಸಮುದ್ರನೂ ಕೂಡ ಅಕ್ಸೆಪ್ಟ್ ಮಾಡಬೇಕಲ್ಲ. ಸೊ ಹಾಗೆ ಎಲ್ಲರೂ ಬಂದು ಎಲ್ಲರೂ ದೊಡ್ಡ ದೊಡ್ಡ ಹೀರೋಗಳಾಗೋಗ್ತಾರೆ ಅಥವಾ ಏನೋ ಒಂದು ಆಗುತ್ತೆ ಅನ್ನುವಂಥದ್ದಲ್ಲ. ನಾನು bigg boss ಬಂದಿಂದ ಹೊರಗಡೆ ಬಂದಮೇಲೆ ನನಗಿದ್ದಿದ್ದು ಎಲ್ಲ ಫೀಲ್ಡನ್ನು ಎಕ್ಸ್ಪ್ಲೋರ್ ಮಾಡಬೇಕು ಅಂತೇಳಿ. ಅದು ಸೀರಿಯಲ್ ಇಂಡಸ್ಟ್ರಿ ಆಗಿರ್ಬೋದು, ಸಿನಿಮಾ ಇಂಡಸ್ಟ್ರಿ ಆಗಿರ್ಬೋದು, ಕಮರ್ಷಿಯಲ್ ಇಂಡಸ್ಟ್ರಿ ಆಗಿರ್ಬೋದು, ಇಂಥ ಎಲ್ಲ ಇಂಡಸ್ಟ್ರಿಯಲ್ಲೂ ನಾನು ಎಕ್ಸ್ಪ್ಲೋರ್ ಮಾಡಬೇಕು ಅಂದ್ಕೊಂಡಿದ್ದೆ. ಪ್ರತಿಯೊಂದು ಫೀಲ್ಡನ್ನು ಕೂಡ ನಾನು ಎಕ್ಸ್ಪ್ಲೋರ್ ಮಾಡಿದೆ. ಆಮೇಲೆ ಅನ್ನಿಸ್ತು, ಹೌದು ಸಿನಿಮಾ ಈಗಲೂ ಮಾಡ್ತಾ ಇದ್ದೀನಿ, ಇಲ್ಲ ಅಂತ ಅಲ್ಲ. ಆಗಾಗ ಬರುವಂತಹ ಕೆಲವೊಂದಷ್ಟು ಒಳ್ಳೆ ರೋಲ್ಗಳಿದ್ರೆ, ಒಳ್ಳೆ ನಿರ್ದೇಶಕರು ಕರೀತಾರೆ, ಒಳ್ಳೆ ಕತೆ, ಒಳ್ಳೆ ಪಾತ್ರ ಇದ್ದರೆ ಖಂಡಿತವಾಗ್ಲೂ ಮಾಡ್ತಾ ಇದ್ದೀನಿ. ಬಟ್ ಸ್ವಲ್ಪ ಕಮ್ಮಿನೇ, ಯಾಕಂದರೆ ಮತ್ತೆ ವಾಪಸ್ ಮೀಡಿಯಾದಲ್ಲಿ ಇದ್ದಾಗ ಅಲ್ಲಿ ಹೆಚ್ಚು ಕೆಲಸ ಇರೋದ್ರಿಂದಾಗಿ ಅಲ್ಲೇ ಸ್ವಲ್ಪ ಜಾಸ್ತಿ ಸಮಯ, ಟೈಮ್ ಅಲ್ಲೇ ಸ್ಪೆಂಡ್ ಆಗುತ್ತೆ. ಬಟ್ ಖಂಡಿತವಾಗ್ಲೂ ಸಿನಿಮಾಗಳಂತೂ ಮಾಡ್ತಾ ಇದ್ದೀವಿ. ಒಳ್ಳೊಳ್ಳೆ ಪಾತ್ರಗಳು ಸಿಕ್ಕಾಗ ಖಂಡಿತವಾಗ್ಲೂ ಮಾಡ್ತಾ ಇದ್ದೀವಿ.
Sir, finally as a Bigg Boss contestant ಆಗಿರೋದ್ರಿಂದ ಕೇಳ್ತಾ ಇದೀವಿ, ಈ ಸಲ bigg boss ಏನ್ ಅನಿಸ್ತಾ ಇದೆ ನಿಮ್ಗೆ ಅಂತ?
ಏನು ಹೇಳ್ಬೇಕು? ಯಾಕೆಂದ್ರೆ
ಸರ್, ಅವರು bigg boss ಏನು ಫಾಲೋ ಮಾಡ್ತಾ ಇಲ್ಲ ಅವರು.
ಫ್ರಾಂಕ್ಲಿ ಸ್ಪೀಕಿಂಗ್, ನಾನು ಇದುವರೆಗೂ 10 ಸೀಸನ್ ಆಗ್ತಾ ಇದೆ. ನನ್ನ ಸೀಸನ್ನು ಸೇರಿದಂತೆ ನಾನು ಯಾವ ಸೀಸನ್ನು ಕೂಡ ಅಷ್ಟಾಗಿ ನೋಡಿಲ್ಲ.
ಅವ್ರ ಎಪಿಸೋಡ್ಸೇ ನೋಡಿಲ್ಲ ಅವರು.
ಬಟ್ ನಾನು ನಮ್ದು ಹೇಗೆ ಅಂತ ಹೇಳಿದ್ರೆ, ಫಸ್ಟ್, ಸೆಕೆಂಡ್, ಥರ್ಡ್ ಅವಾಗೆಲ್ಲ ಇದ್ದಾಗ ಕೆಲವೊಂದು ಬಿಟ್ಸ್ ಆ್ಯಂಡ್ ಪೀಸಸಲ್ಲಿ ಸೀನ್ಸ್ ನೋಡ್ತಾ ಇದ್ವಿ. ಯಾಕಂದರೆ ಇಂಟರ್ವ್ಯೂಸ್ ಮಾಡಬೇಕಾದಾಗ, ಹಾಗಾಗಿ ಇಂಟರ್ವ್ಯೂಸ್ ಮಾಡೋದಕ್ಕೆ ಅಂತ ಒಂದಷ್ಟು ನೋಡ್ತಾ ಇದ್ದೆ. ಬಟ್ ಈಗ ಸಮಯನೂ ಕೂಡ ಸಿಗೋದಿಲ್ಲ. ಹಂಗಾಗಿ ಸ್ವಲ್ಪ ಕಮ್ಮಿ bigg boss watch ಮಾಡೋದು.
at least ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಹೈಪ್ ನೋಡ್ದಂಗೆ ನಿಮ್ಗೆ ಈ ಸತಿ bigg boss ಯಾರು ಗೆಲ್ಬೋದು
ಯಾರು ಗೆಲ್ಬೋದು ಅನ್ಸುತ್ತೆ ಹೈಪ್ ನೋಡ್ದಂಗೆ?
ಯಾರಿದ್ದಾರೆ ಫೈನಲಲ್ಲಿ?
ನಿಮ್ಗೆ ಮೇಡಮ್, ನೀವು ನೋಡ್ತೀರಾ ಅನ್ಸುತ್ತೆ ಬಿಗ್ ಬಾಸ್?
ನೀವೇ ಹೇಳಿ.
ಅವ್ರು ತುಂಬ ಫಾಲೋ ಮಾಡ್ತಾರೆ, ಕೇಳಿ ಅವ್ರಿಗೆ.
ಹೌದೌದು, ನಾನು ನೋಡ್ತಾ ಇರ್ತೀನಿ. ನಾನು ಮೊನ್ನೆ ಮೊನ್ನೆ ತಾನೇ ಆರ್ಯವರ್ಧನ್ ಗುರುಜಿ ಅವ್ರ ಹತ್ರ ಒಂದು ಇಂಟರ್ವ್ಯೂ ಕೂಡ ತಗೊಂಡೆ. ಸೊ ಸಂಖ್ಯಾಶಾಸ್ತ್ರದ ಪ್ರಕಾರ ಅವ್ರು ಹೇಳ್ತಾ ಇರೋದಂದ್ರೆ <laughs> varthur Santhosh ಅವರು ಗೆಲ್ತಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ನನಗೆ ನಾನು ಪರ್ಸ್ನಲಿ ಕೇಳೋದಾದ್ರೆ ಸಂಗೀತ ಅವರು ವಿನ್ ಆಗಬೇಕು ಅಂತ. She is a very strong contestant.
okay, but S, ನನಗನ್ಸೋದು ಈಗ ಫೈನಲ್ ಅಲ್ಲಿ ಇನ್ ಇದಾರೆ, ಕಾರ್ತಿಕ್ ಇದಾರೆ.
ಯಾಕಂದ್ರೆ ಒಂದ್ ಸೆಕೆಂಡ್, ಯಾಕಂದ್ರೆ ಸೀಸನ್ 3 ಆದ ನಂತರ, ಶ್ರುತಿ ಮ್ಯಾಮ್ ಗೆದ್ದ ನಂತರ ಒಬ್ರು ಲೇಡಿ ಯಾರು ಅಂದ್ರೆ ಗರ್ಲ್ಸ್ ಯಾರು ಗೆದ್ದೇ ಇಲ್ಲ.
ಯಾ,
ಸೊ ಅದಕ್ಕೆ Girl power.
oh, girl power.
ಅದಕ್ಕೆ ಈ ಸಾರಿ ಸಂಗೀತ ಅವರು ಗೆಲ್ಬೇಕು ಅಂತ ನನ್ನ ಪರ್ಸನಲ್ ಒಪಿನಿಯನ್ ಅಷ್ಟೇ.
Oh okay, so Sangeetha ಅವ್ರ ಕಡೆಯಿಂದ, ಸಂಗೀತ ಅವ್ರಿಗೆ ಪರವಾಗಿ ಬ್ಯಾಟಿಂಗ್ ನಡೀತಾ ಇದೆ. ಬಟ್ ಹೌದು, ಈ ಸತಿ bigg boss ಅಲ್ಲಿ ಸಂಗೀತ ಅವ್ರು ನಿಜ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ ಅಂತ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಪ್ರೋಮೋಸ್ ಅಲ್ಲಿ ನೋಡಿದಾಗ ಗೊತ್ತಾಗುತ್ತೆ. And Karthik is also very good, Vinay is also very good, and one more Namrata ಇದಾರ ಈಗ. Namrata still there ಅಲ್ಲ?
Namrata ಹೌದು.
Namrata is also good. So ಈಗಿರುವಂಥ ಅಷ್ಟು ಕಂಟೆಸ್ಟೆಂಟ್ಸು ನಾನೊಬ್ಬ Varthur Santhosh and Tukali Santhosh, Pratap.
Varthur Santhosh, Tukali Santu, Pratap, drone Pratap.
ನಾನು ಒಬ್ಬ ಎಕ್ಸ್ ಕಂಟೆಸ್ಟೆಂಟ್ ಆಗಿ ಹೇಳೋದಾದ್ರೆ, ಈಗ ಫಿನಾಲೆ ವೀಕ್ ತನಕ ನಾವು ಯಾರು ಬರ್ತೀವಲ್ಲ, 14 ವೀಕ್ಸ್ ಇದ್ದು ನಾವು ಯಾರು ಬರ್ತೀವಲ್ಲ, ಐದು ಜನ ಆರು ಜನ ಯಾರೇ ಇದ್ರು ಕೂಡ they are all winners. ಯಾಕೆ ಅಂತ ಹೇಳಿದ್ರೆ, ಅಷ್ಟು 100 ದಿನಗಳ ಕಾಲ bigg boss ಮನೇಲಿ ಸರ್ವೈವ್ ಆಗಿ ಬರೋದಿದೆಯಲ್ಲ, that itself is a challenge. ಅಲ್ಲೇ ವಿನ್ ಆಗ್ಬಿಟ್ಟಿದ್ದಾರೆ. It's a matter of ಒಂದು ವಿನ್ನರ್, ಒಂದು ಟ್ರೋಫಿ ಅನ್ನೋದಷ್ಟೇನೆ. But all the five six are the winners ನನ್ನ ಪ್ರಕಾರ ಹೇಳಬೇಕು ಅಂತ. Thank you, thank you, thank you.
Thank you sir, all the best ನಿಮಗೆ ಫ್ಯೂಚರ್ಗೆ.